ಇದು Social Media ಜಮಾನ. ಇತ್ತೀಚೆಗೆ ರೌಡಿಗಳು ಅವರ ಚೇಲಾಗಳು ಸಾಮಾಜಿಕ ಜಾಲತಾಣದಲ್ಲಿ ಹಾವಳಿ ಇಡ್ತಿದ್ದಾರೆ. ರೌಡಿಗಳ ಫ್ಯಾನ್ಸ್ ಪೇಜ್ಗಳಲ್ಲಿ ಕ್ರೈಮ್ಗೆ ಪ್ರೇರಣೆ ಕೊಡ್ತಿದ್ದಾರೆ.
ಕರಿಯ, ಮೆಜೆಸ್ಟಿಕ್, ಕಲಾಸಿಪಾಳ್ಯ ಹೀಗೆ ಸಾಲು ಸಾಲು ರೌಡಿಸಂ ಸಿನಿಮಾಗಳ ಮೂಲಕವೇ ದರ್ಶನ್ ಫೇಮಸ್ ಆದ್ರು. ಅಭಿಮಾನಿಗಳು ಡಿಬಾಸ್ ಅಂತಾನೆ ಹೊತ್ತು ಮೆರೆಸಿದ್ರು. ತೆರೆ ಮೇಲೆ ಲಾಂಗ್ ಹಿಡಿದು ಅಬ್ಬರಿಸಿದ್ದ ದಾಸ ತನ್ನ ಹಿಂದೆ ರೌಡಿ ಪಟಾಲಮ್ಮನ್ನೇ ಕಟ್ಟಿಕೊಂಡು ಈಗ ಜೈಲು ಸೇರಿದ್ದಾರೆ. ಅತ್ತ ದರ್ಶನ್ ಜೈಲು ಸೇರಿರೋ ಹೊತ್ತಲ್ಲೇ ಇತ್ತ ಬಾಸಿಸಂ ಸದ್ದು ಮಾಡ್ತಿದೆ. ಡಿ ಬಾಸ್ನಂತೆ C boss, N boss, S boss. ಪುಂಡರು ರೌಡಿಗಳ ಹೆಸರಲ್ಲೂ ಫ್ಯಾನ್ಸ್ ಪೇಜ್. ಅಬಬಾ, ಅದೇನು ಸ್ಟೈಲು, ಅದೇನು ಬಿಲ್ಡಪ್ಪು ಅಂತೀರಾ? ಕಾರಿಂದ ಇಳಿಯೋ ಸ್ಟೈಲ್ ನೋಡಿ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರು ಇವನೊಬ್ಬ ರೌಡಿ ಅಂತಿದೆ. ರೌಡಿ ಶೀಟರ್ಗಳ ಹೆಸರಲ್ಲಿ ಫ್ಯಾನ್ಸ್ ಪೇಜ್ಗಳ ಅಲೆಯೇ ಶುರುವಾಗಿದೆ. N boss, S S boss, silent Sunila, Bengaluru king Rohit ಅಣ್ಣ, ಹೀಗೆ ಸಾಲು ಸಾಲು ಪೇಜ್ಗಳು ಕ್ರಿಯೇಟ್ ಆಗಿವೆ. ರೌಡಿಗಳ ಸಹಚರರು ಬಿಲ್ಡಪ್ ಕೊಟ್ಕೊಂಡು ರೀಲ್ಸ್ ಮಾಡ್ತಾ ಕ್ರೈಮ್ನ ವೈಭವೀಕರಿಸ್ತಿದ್ದಾರೆ, ಯುವಕರನ್ನ ಪ್ರೇರೇಪಿಸ್ತಿದ್ದಾರೆ. ವಿಪರ್ಯಾಸ ಅಂದ್ರೆ ಸಮಾಜದ ವಿರೋಧಿ ಶಕ್ತಿಗಳು ರೌಡಿ ಆಸಾಮಿಗಳ ಫ್ಯಾನ್ ಪೇಜ್ಗಳನ್ನ ಸಾವಿರಾರು ಮಂದಿ ಫಾಲೋ ಮಾಡ್ತಿದ್ದಾರೆ. ಬಾಸ್ ಅಂತ ಬಾಲ ಬಿಚ್ಚಿದ್ರೆ ಹುಷಾರ್. ರೌಡಿ ಪಟಾಲಂನ ಅಟ್ಟಹಾಸ ಕಂಡು ಸಿಸಿಬಿ ಪೊಲೀಸರು ಶಾಕ್ ಆಗಿದ್ದಾರೆ. ಸಾರ್ವಜನಿಕರಿಂದ ಸಾಕಷ್ಟು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಪುಂಡರ ಬಾಸಿಸಂ ಮಟ್ಟ ಹಾಕಲು ಸಿಸಿಬಿ ಮುಂದಾಗಿದೆ. Bengaluru don, under world don ಅಂತ ಬಿಲ್ಡಪ್ ಕೊಡ್ತಿರೋರ ಮೇಲೆ ಕಣ್ಣಿಟ್ಟಿದೆ. ಈಗಾಗಲೇ ಹಲವು ಪೇಜ್ಗಳನ್ನ ಕ್ಲೋಸ್ ಮಾಡಿಸಿದ್ದಾರೆ. CCB rowdy squad, cyber crime ಪೊಲೀಸರು ರೌಡಿ ಫ್ಯಾನ್ ಪೇಜ್ಗಳಿಗೆ ಕಡಿವಾಣ ಹಾಕ್ತಿದ್ದಾರೆ. ಇದೇ ಪ್ರವೃತ್ತಿ ಕಂಟಿನ್ಯೂ ಆದ್ರೆ ಕಾನೂನು ಕ್ರಮದ ಎಚ್ಚರಿಕೆ ನೀಡಿದ್ದಾರೆ. ಶಿವಪ್ರಸಾದ್, TV9, Bengaluru.